ಚಾನಲ್ ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ವೈಟ್ ಪಂಪ್ಕಿನ್ ಬಿಳಿ ಗುಂಬಳಕಾಯ್ದೊಂದು ಕೂಟು ಮಾಡಿ ತೋರಿಸ್ತೆ ಫ್ರೆಂಡ್ಸ್. ನಮಗಿದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದರ ಕೊಲೆಸ್ಟ್ರಾಲಿಗೆ ಒಳ್ಳೇದು ಫ್ರೆಂಡ್ಸ್, ಕಣ್ಣಿನ ಆರೋಗ್ಯಕ್ಕೆ, ಆಸ್ತಮಾಗೆ ಸಹ ಒಳ್ಳೆಯದು ಫ್ರೆಂಡ್ಸ್, ಮೊಡವೆಗಳಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಒಳ್ಳೆ ಒಳ್ಳೆ ವಿಟಮಿನ್ಸ್ ಎಲ್ಲ ಸಹ ಇತ್ತು ಫ್ರೆಂಡ್ಸ್ ಈ ಗುಂಬಳಕಾಯಲ್ಲಿ. ಹಾಗಾಗಿ ನಾವು ಆಗಾಗ ತಿಂತಾ ಇದ್ದರೆ ಒಳ್ಳೆಯದು. ನಾನು ಇದರದೀಗ ಕೂಟು ಮಾಡ್ತೇನೆ. ಫಸ್ಟಿಗೆ ಸಿಪ್ಪೆ ತಕ್ಕೊಂಡು ಹೋಳು ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದನ್ನೀಗ ಬೇಕಾಕೊಂಬ ಫ್ರೆಂಡ್ಸ್. ಇಲ್ಲಿ ನೀರು ಕುದೀತಾ ಇತ್ತಲ್ಲ, ಇದಕ್ಕೆ ಹೋಳ ಹಾಕತ್ತೆ. ಮುಚ್ಚಿಟ್ಕೊಂಬ. ಕಡಲೆಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ ಕೂಟಿಗೆ. ಕುಂಬಳಕಾಯಿ ಕೂಟಲ್ಲ, ಅದಕ್ಕೆ ಕಡಲೆಬೇಳೆ ಅಗತ್ಯ ಬೇಕಾಗ್ತದೆ ಅದಕ್ಕೆ. ಈಗ ಮಸಾಲೆ ಹುರ್ಕೊಂಬ. ಅದಕ್ಕೆ ಒಂಚೂರು ಸಣ್ಣ ಮಸಾಲೆ ಇತ್ತು, ಒಂಚೂರು ಮಸಾಲೆ ಹುರ್ಕೊಂತೆ, ಒಂಚೂರು ತುಪ್ಪ ಹಾಕಂತ ಇದ್ದೆ ಫ್ರೆಂಡ್ಸ್. ಎಣ್ಣೆ ಸಹ ಹಾಕೊಳ್ಬೋದು, ನಾನು ಸುಮ್ಮನೆ ತುಪ್ಪ ಹಾಕಿದ್ದಷ್ಟೇ. ಒಂಚೂರು ಮೆಣಸು ಹಾಕೊಂಡೆ, ಬೇವಿನೆಲೆ ಒಂಚೂರು ಹುರ್ಕೊಂಡೆ ಫ್ರೆಂಡ್ಸ್. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕೊಂಡೆ ಫ್ರೆಂಡ್ಸ್. 1/4 ಕಪ್ ಕೋಕೋನಟ್. ಇದನ್ನೀಗ ಮಿಕ್ಸಿಯಲ್ಲಿ ಹರ್ಕೊಂಬರ್ತೆ ಫ್ರೆಂಡ್ಸ್. ಬಾಣಲಿ ಬಿಸಿ ಇತ್ತಲ್ಲ, ಅದೇ ಬಾಣಲಿಗೆ 1 ಟೇಬಲ್ ಸ್ಪೂನ್ ಫಸ್ಟು ತೆಂಗಿನೆಣ್ಣೆ ಹಾಕೊಂಬ. ನೋಡಿ, 2 ಟೇಬಲ್ ಸ್ಪೂನು ತೆಂಗಿನಕಾಯಿ ತುರಿ ಹಾಕೊಂಡೆ. ಅದನ್ನು ಹುರಿದು ಲಾಸ್ಟ್ ಹಾಕಬೇಕು ಕೂಟಿಗೆ. ಹೆಂಗೋ ಬಾಣಲಿ ಬಿಸಿ ಇತ್ತಲ್ಲ, ಅದಕ್ಕೆ ಹಾಕೊಂಡ್ಬಿಟ್ಟೆ ಫ್ರೆಂಡ್ಸ್ ನಾನು. ಒಂಚೂರು ರೋಸ್ಟ್ ಆದ ಕೂಡಲೇ ಆಫ್ ಮಾಡುವ. ಎಲ್ಲೋ ಬಂತಲ್ಲ, ಅಷ್ಟೊತ್ತು ಹುರಿಬೇಕು ಅದನ್ನು. ಈಗ ಆಫ್ ಮಾಡ್ಕೊಂಬ. ಅರಿಶಿನ, ಉಪ್ಪು, ಬೆಲ್ಲ ಚೂರು ಚೂರು ಬೇಕಾದ್ರೆ ಹಾಕೊಳ್ಳಕ್ಕೆ, ಬೇಡದ್ರೆ ಬಿಡ್ಲಕ್ಕೆ ಫ್ರೆಂಡ್ಸ್. ಇದು ಹಾಕೊಂಬ. ಮಿಕ್ಸಿ ಮಾಡ್ಕೊಂಡು ಬಂದದನ್ನು ಹಾಕತ್ತೈತೆ. ಕಾಯಿ ಹಾಕೊಂಡಿದ್ದೆ. ಕುದಿ ಬಂತಲ್ಲ, ಇದಕ್ಕೊಂದಿನ ಒಗ್ಗರಣೆ ಹಾಕೊಂಬ. ಒಗ್ಗರಣೆ ಹಾಕಂತೆ ಫ್ರೆಂಡ್ಸ್. ಒಂಚೂರು ಸಾಸಿವೆ, ಒಂಚೂರು ಬೇವಿನೆಲೆ ಹಾಕೊಂಬ. ಇದಕ್ಕೆ ಹಾಕೊಂಡಿದ್ದೆ. ರುಚಿಯಾದ ಕುಂಬಳಕಾಯಿ ಕೂಟು ರೆಡಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ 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 ಟೇಸ್ಟಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮರಿಬೇಡಿ. Thank you.